ವೀಕ್ಷಕರೇ ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಮನೋಜ್. ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ಗಳ ಮೂಲಕ ರಾಜಕೀಯ ಪಕ್ಷಗಳಿಗೆ ಅನಾಮಧೇಯವಾಗಿ ಹಣ ಕೊಡುವುದನ್ನು ರದ್ದುಗೊಳಿಸಿದ ನಂತರ ಮೊದಲ ಹಣಕಾಸು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂರು ಸಾವಿರದ ಎಂಟುನೂರ ಹನ್ನೊಂದು ಕೋಟಿಗಳಷ್ಟು ಹಣವನ್ನು ಚುನಾವಣಾ ಟ್ರಸ್ಟ್ಗಳ ಮೂಲಕ ದೇಣಿಗೆ ಪಡೆದಿವೆ ಎಂದು ಚುನಾವಣಾ ಆಯೋಗವೇ ಬಹಿರಂಗಪಡಿಸಿದೆ. BJP ಪಕ್ಷ ಒಂದಕ್ಕೆ ಸುಮಾರು ಮೂರು ಸಾವಿರದ ನೂರ ಹನ್ನೆರಡು ಕೋಟಿಯಷ್ಟು ಹಣವನ್ನು ವಿವಿಧ ಟ್ರಸ್ಟ್ಗಳು ನೀಡಿವೆ. ಅಂದರೆ ಒಟ್ಟು ಹಣದಲ್ಲಿ ಶೇಕಡ ಎಂಬತ್ತೆರಡರಷ್ಟು ಹಣವನ್ನು BJP ಒಂದೇ ಪಕ್ಷ ಪಡೆದಿದೆ ಎಂದು ಚುನಾವಣಾ ಆಯೋಗವೇ ಬಹಿರಂಗಪಡಿಸಿದೆ. ವಿವಿಧ ಟ್ರಸ್ಟ್ಗಳು ಭಾರತದ ಚುನಾವಣಾ ಆಯೋಗಕ್ಕೆ ದೇಣಿಗೆಯನ್ನು ನೀಡಿರುವುದರಲ್ಲಿ ಕೇವಲ ಎಂಟು ಪ್ರತಿಶತಕ್ಕಿಂತ ಕಡಿಮೆ ಅಥವಾ ಇನ್ನೂರ ತೊಂಬತ್ತೊಂಬತ್ತು ಕೋಟಿ ರುಗಳು Congress ಪಕ್ಷಕ್ಕೆ ಹೋಗಿವೆ. ಇತರ ಎಲ್ಲ ಪಕ್ಷಗಳು ಒಟ್ಟಾಗಿ ಉಳಿದ ಹತ್ತು ಪ್ರತಿಶತ ಅಥವಾ ನಾನೂರು ಕೋಟಿ ರುಗಳನ್ನು ಉಳಿದ ಎಲ್ಲ ಪಕ್ಷಗಳು ಪಡೆದಿವೆ. ಇತರ ಕಂಪನಿಗಳು ಮತ್ತು ವ್ಯಕ್ತಿಗಳಿಂದ ಪಡೆದ ಕೊಡುಗೆ ಅಥವಾ ಹಣವನ್ನು ರಾಜಕೀಯ ಪಕ್ಷಗಳಿಗೆ ವಿತರಿಸುವ ಏಕೈಕ ಉದ್ದೇಶದಿಂದ ಕಂಪನಿಗಳು ಚುನಾವಣಾ ಟ್ರಸ್ಟ್ ಅನ್ನು ಸ್ಥಾಪಿಸಿವೆ. ಚುನಾವಣಾ ಟ್ರಸ್ಟ್ ಒಂದು ಹಣಕಾಸು ವರ್ಷದಲ್ಲಿ ನೋಂದಾಯಿತ ಪಕ್ಷಗಳಿಗೆ ಕನಿಷ್ಠ ತೊಂಬತ್ತೈದರಷ್ಟು ಕೊಡುಗೆಯನ್ನು ವಿತರಿಸುವುದು ಕಡ್ಡಾಯವಾಗಿದೆ. ಡಿಸೆಂಬರ್ ಇಪ್ಪತ್ತು ಶನಿವಾರದಂದು ಈ ಹಿಂದೆ ನೋಂದಾಯಿಸಿಕೊಂಡಿದ್ದ ಹತ್ತೊಂಬತ್ತು ಚುನಾವಣಾ ಟ್ರಸ್ಟ್ಗಳಲ್ಲಿ ಹದಿಮೂರು ಚುನಾವಣಾ ಟ್ರಸ್ಟ್ಗಳ ಕೊಡುಗೆ ವರದಿಗಳು ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಬಹಿರಂಗಪಡಿಸಲಾಗಿದೆ. ಒಂಬತ್ತು ಟ್ರಸ್ಟ್ಗಳು ರಾಜಕೀಯ ಪಕ್ಷಗಳಿಗೆ ಒಟ್ಟು ಮೂರು ಸಾವಿರದ ಎಂಟುನೂರ ಹನ್ನೊಂದು ಕೋಟಿ ರುಗಳ ಕೊಡುಗೆಯನ್ನು ನೀಡಿವೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಟ್ರಸ್ಟ್ಗಳು ಸಾವಿರದ ಇನ್ನೂರ ಹದಿನೆಂಟು ಕೋಟಿಯಷ್ಟು ಹಣವನ್ನು ನೀಡಿದ್ವು. ಆದರೆ ಈಗ ನೀಡಿರುವ ದೇಣಿಗೆ ಕಳೆದ ವರ್ಷಕ್ಕಿಂತ ಶೇಕಡ ಇನ್ನೂರರಷ್ಟು ಹೆಚ್ಚಾಗಿದೆ. ಇನ್ನು ಜನಹಿತ್, ಪರಿವರ್ತನ್, ಜೈ ಹಿಂದ್ ಮತ್ತು ಜೈ ಭಾರತ್ ಎಂಬ ನಾಲ್ಕು ಟ್ರಸ್ಟ್ಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವುದೇ ಕೊಡುಗೆಗಳನ್ನು ನೀಡಿಲ್ಲ ಎಂದು ಅವೇ ಘೋಷಿಸಿವೆ. ಇನ್ನು ಪ್ರೂಡೆಂಟ್ ಎಲೆಕ್ಟ್ರಲ್ ಟ್ರಸ್ಟ್ನಿಂದ BJP ಗೆ ಬಂದಿರುವ ದೇಣಿಗೆಯಲ್ಲಿ ಸುಮಾರು ಎರಡು ಸಾವಿರದ ನೂರ ಎಂಬತ್ತು ಕೋಟಿ ರೂಯಷ್ಟು ಹಣವನ್ನು ಪ್ರೂಡೆಂಟ್ ಎಲೆಕ್ಟ್ರಲ್ ಟ್ರಸ್ಟ್ ನೀಡಿದೆ. ಅತಿ ಹೆಚ್ಚು ಹಣವನ್ನು ಒಂದೇ ರಾಜಕೀಯ ಪಕ್ಷಕ್ಕೆ ನೀಡಿರುವ ಟ್ರಸ್ಟ್ ಇದಾಗಿದೆ. ಇದೇ ರೀತಿ BJP ಯು Jindal Steel and Power, Megha Engineering and Infrastructure Limited, Bharti Airtel, Aurobindo Pharma, Torrent Pharmaceuticals ಟ್ರಸ್ಟ್ನಿಂದ ಹಣವನ್ನು ಪಡೆದುಕೊಂಡಿದೆ. ಹಿಂದಿನ ಹಣಕಾಸು ವರ್ಷವಾದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ BJP ಮೂರು ಸಾವಿರದ ಒಂಬೈನೂರ ಅರವತ್ತೇಳು ಕೋಟಿ ರು ಸ್ವಯಂ ಪ್ರೇರಿತ ದೇಣಿಗೆಗಳನ್ನು ಪಡೆದಿತ್ತು. ಅದರಲ್ಲಿ ಶೇಕಡ ನಲವತ್ತ್ಮೂರು ಅಥವಾ ಸಾವಿರದ ಆರುನೂರ ಎಂಬತ್ತೈದು ಕೋಟಿ ಚುನಾವಣಾ ಬಾಂಡ್ಗಳಿಂದ ಬಂದಿದ್ವು. ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣಾ ಬಾಂಡ್ ಯೋಜನೆಯನ್ನು ಅಸಂವಿಧಾನಿಕ ಎಂದು ಪರಿಗಣಿಸಿ ರದ್ದುಗೊಳಿಸಿತ್ತು. ಪ್ರಸ್ತುತ ಕಾರ್ಪೊರೇಟ್ಗಳು ಚೆಕ್ ಅಥವಾ D D, U P I bank ವರ್ಗಾವಣೆಯ ಮೂಲಕ ಪಕ್ಷಗಳಿಗೆ ದೇಣಿಗೆ ನೀಡಬಹುದು ಎಂದು ಪಕ್ಷಗಳು ತಮ್ಮ ಕೊಡುಗೆ ವರದಿಗಳನ್ನು ಮತ್ತು ವಾರ್ಷಿಕ ಲೆಕ್ಕ ಪರಿಶೋಧನಾ ವರದಿಗಳಲ್ಲಿ ದೇಣಿಗೆಗಳನ್ನು ಚುನಾವಣಾ ಸಮಿತಿ ಘೋಷಿಸಬೇಕು ಎಂದು ಸುಪ್ರೀಂ ಕೋರ್ಟ್ ಹೇಳಿತ್ತು. ಚುನಾವಣಾ ಟ್ರಸ್ಟ್ ಮೂಲಕ ಕಂಪನಿಗಳು ಮತ್ತು ವ್ಯಕ್ತಿಗಳು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಲು ಅನುಮತಿಸುತ್ತದೆ. ಇದರಿಂದ ಪಕ್ಷಗಳಿಗೆ ಬರುವ ದೇಣಿಗೆಯ ಲೆಕ್ಕವೂ ಸಿಗುತ್ತದೆ ಎಂದು ಚುನಾವಣಾ ಆಯೋಗವೇ ಹೇಳಿತ್ತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಹಲವಾರು ಕಂಪನಿಗಳ ಕೊಡುಗೆಗಳ ಮೂಲಕ ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟ್ ಒಂಬೈನೂರ ಹದಿನೇಳು ಕೋಟಿ ರುಗಳ ನಿಧಿಯನ್ನು ಸಂಗ್ರಹಿಸಿತು. ಇದರಲ್ಲಿ ಒಂಬೈನೂರ ಹದಿನಾಲ್ಕು ಪಾಯಿಂಟ್ ಒಂಬತ್ತು ಏಳು ಕೋಟಿ ರುಗಳನ್ನು ದೇಣಿಗೆ ನೀಡಿತು. ಐದನೇ ನಾಲ್ಕು ಭಾಗ ಅಥವಾ ಇಡೀ ದೇಣಿಗೆಯ ಎಂಬತ್ತು ಪಾಯಿಂಟ್ ಎಂಟು ಎರಡರಷ್ಟು ಪ್ರತಿಶತ BJP ಗೆ ಹೋಯಿತು. ಈ ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟ್ಗೆ ಪ್ರಮುಖ ಕೊಡುಗೆ ನೀಡಿದವರು Tata Sons Private Limited, Tata Consultancy Services, Tata Steel Limited, Tata Motors Limited, Tata Power Company Limited ಸೇರಿದಂತೆ ಟಾಟಾ ಗ್ರೂಪ್ ಎಲ್ಲ ಕಂಪನಿಗಳು ಇದರಲ್ಲಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಚುನಾವಣಾ ಟ್ರಸ್ಟ್ ಪಡೆದ ಮೂರು ಸಾವಿರದ ಎಂಟುನೂರ ಹನ್ನೊಂದು ಕೋಟಿ ರುವಲ್ಲಿ ಯಾವ ಯಾವ ಟ್ರಸ್ಟ್ಗಳು ಯಾವ ಯಾವ ಪಕ್ಷಗಳಿಗೆ ನೀಡಿದವೆ ಎನ್ನುವುದನ್ನು ಈಗ ನೋಡೋಣ. BJP ಮೂರು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ರು ಅಂದರೆ ಶೇಕಡ ಎಂಬತ್ತೆರಡರಷ್ಟು ಹಣವನ್ನು ಪಡೆದಿದೆ. ಅದರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬಂದದ್ದು ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟ್ನಿಂದ ಏಳ್ನೂರ ಐವತ್ತೇಳು ಕೋಟಿ, ಇನ್ನು ಪ್ರೂಡೆಂಟ್ ಎಲೆಕ್ಟ್ರಲ್ ಟ್ರಸ್ಟ್ನಿಂದ ಎರಡು ಸಾವಿರದ ನೂರ ಎಂಬತ್ತು ಕೋಟಿ ರುವಷ್ಟು ಹಣವನ್ನು BJP ಪಡೆದಿದೆ. ಇನ್ನು Congress ಪಕ್ಷ ಇನ್ನೂರ ತೊಂಬತ್ತೊಂಬತ್ತು ಕೋಟಿಯಷ್ಟು ಹಣವನ್ನು ಅಂದರೆ ಶೇಕಡ ಏಳರಷ್ಟು ಮಾತ್ರ ಹಣವನ್ನು ಪಡೆದಿದೆ. ಅದರಲ್ಲಿ ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟ್ನಿಂದ ಎಪ್ಪತ್ತೇಳು ಕೋಟಿಯನ್ನು ಪಡೆದಿದೆ. ಇನ್ನು ಪ್ರೂಡೆಂಟ್ ಎಲೆಕ್ಟ್ರಲ್ ಟ್ರಸ್ಟ್ನಿಂದ ಇಪ್ಪತ್ತೊಂದು ಪಾಯಿಂಟ್ ಆರು ಮೂರು ಕೋಟಿ ರೂವನ್ನು ಪಡೆದಿದೆ. ಇನ್ನು ಉಳಿದ ಪಕ್ಷಗಳಿಗೆ ಎಷ್ಟು ಹಣ ಹೋಗಿದೆ ಅನ್ನೋದನ್ನು ನೋಡೋದಾದರೆ ತೃಣಮೂಲ Congress ನೂರ ಎರಡು ಕೋಟಿ ರು, ವೈ ಎಸ್ ಆರ್ Congress ತೊಂಬತ್ತೆಂಟು ಕೋಟಿ ರು, ಟಿ ಡಿ ಪಿ ನಲವತ್ನಾಲ್ಕು ಕೋಟಿ ರು, ಬಿ ಆರ್ ಎಸ್ ಹದಿನೈದು ಕೋಟಿ ರು, ಡಿ ಎಂ ಕೆ ಹತ್ತು ಕೋಟಿ ರು. ಹೀಗೆ ಎಲ್ಲ ಪಕ್ಷಗಳು ಚುನಾವಣಾ ಟ್ರಸ್ಟ್ಗಳ ಮೂಲಕ ಹಣವನ್ನು ಪಡೆದಿವೆ. ಚುನಾವಣಾ ಟ್ರಸ್ಟ್ಗೆ ದೇಣಿಗೆ ನೀಡಿದ ಕಾರ್ಪೊರೇಟ್ ಕಂಪನಿಗಳು ಯಾವುದು ಅನ್ನೋದನ್ನು ನೋಡೋದಾದರೆ ಪ್ರೂಡೆಂಟ್ ಎಲೆಕ್ಟ್ರಲ್ ಟ್ರಸ್ಟ್ ಎರಡು ಸಾವಿರದ ಆರುನೂರ ಅರವತ್ತೆಂಟು ಕೋಟಿ ರೂವನ್ನು ನೀಡಿದೆ. ಇನ್ನು ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟ್ ಒಂಬೈನೂರ ಹದಿನಾಲ್ಕು ಕೋಟಿ ರೂವನ್ನು ನೀಡಿದೆ. ನ್ಯೂ ಡೆಮೊಕ್ರೆಟಿಕ್ ಎಲೆಕ್ಟ್ರಲ್ ಟ್ರಸ್ಟ್ ನೂರ ಅರವತ್ತು ಕೋಟಿ ರುಗಳನ್ನು ನೀಡಿದೆ. ಹಾರ್ಮೋನಿ ಎಲೆಕ್ಟ್ರಲ್ ಟ್ರಸ್ಟ್ ಮೂವತ್ತೈದು ಕೋಟಿ ರುಗಳನ್ನು ನೀಡಿದೆ. ಇನ್ನು ಟ್ರಿಯಂಪ್ ಎಲೆಕ್ಟ್ರಲ್ ಟ್ರಸ್ಟ್ ಇಪ್ಪತ್ತೈದು ಕೋಟಿ ರೂವನ್ನು ನೀಡಿದೆ. ಸಮಾಜ್ ಎಲೆಕ್ಟ್ರಲ್ ಟ್ರಸ್ಟ್ ಅಸೋಸಿಯೇಷನ್ ಆರು ಕೋಟಿ ರುಗಳನ್ನು ನೀಡಿದೆ. ಇನ್ನು ಜನಪ್ರಗತಿ ಎಲೆಕ್ಟ್ರಲ್ ಟ್ರಸ್ಟ್ ಒಂದು ಕೋಟಿಯನ್ನು ನೀಡಿದೆ. ಇನ್ನು ಜನ್ ಕಲ್ಯಾಣ್ ಎಲೆಕ್ಟ್ರಲ್ ಟ್ರಸ್ಟ್ ಇಪ್ಪತ್ತು ಲಕ್ಷ ರುಗಳನ್ನು ನೀಡಿದೆ. ಇನ್ನು ಐಸಿಗಾರ್ಟಿಂಗ್ ಎಲೆಕ್ಟ್ರಲ್ ಟ್ರಸ್ಟ್ ಎಂಟು ಲಕ್ಷ ರುಗಳನ್ನು ನೀಡಿದೆ. ಮೊದಲು ಚುನಾವಣಾ ಬಾಂಡ್ಗಳ ಮೂಲಕ ರಾಜಕೀಯ ಪಕ್ಷಗಳು ಹಣವನ್ನು ಪಡೆಯುತ್ತಿದ್ದರು. ಆದರೆ ಈಗ ನೇರವಾಗಿ ಬಾಂಡ್ಗಳಲ್ಲಿ ಪಡೆಯುವುದಕ್ಕಿಂತ ಹೆಚ್ಚು ಹಣವನ್ನು ಟ್ರಸ್ಟ್ ಎನ್ನುವ ಹೆಸರಿನಲ್ಲಿ ರಾಜಕೀಯ ಪಕ್ಷಗಳು ಪಡೆಯುತ್ತಿವೆ. ಬಾಂಡ್ಗಳ ಮೂಲಕವೂ ಹೆಚ್ಚು ಹಣ ಪಡೆದದ್ದು BJP. ಈಗ ಟ್ರಸ್ಟ್ಗಳ ಮೂಲಕವೂ ಕಾರ್ಪೊರೇಟ್ನ ಹಣವನ್ನು ಹೆಚ್ಚು ಪಡೆದದ್ದು BJP. ಇದರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ರೀತಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.